ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಪಡಿತರಕ್ಕಾಗಿ ಒಂದು ದಿನ ಕೂಲಿ ಬಿಡಬೇಕು. ಚಿಂತಾಮಣಿ ತಾಲೂಕಿನ ನಂದ ಹೊಸಹಳ್ಳಿ ನ್ಯಾಯಬೆಲೆ ಅಂಗಡಿ 90ರಲ್ಲಿ ಒಂದು ದಿನ ಮಾತ್ರ ತೆರೆದಿರುತ್ತದೆ. ಅದು ಕೆಲ ಗಂಟೆಗಳವರೆಗೂ ಮಾತ್ರ. ದಾಸ್ತಾನು ಮುಗಿದ ನಂತರ ಉಳಿದ ಜನಕ್ಕೆ ಪಡಿತರ ನೀಡದೆ ಹೊರಟು ಹೋಗುತ್ತಾರೆ. ಅದರಲ್ಲೂ ಕೆಲ ದಿನಗಳಿಗೆ ಮಾತ್ರ ಥಂಬ್ ತೆಗೆದುಕೊಳ್ಳುತ್ತಾರೆ ಎಂದು ತಹಶೀಲ್ದಾರ್ಗೆ ಅಲ್ಲಿನ ಗ್ರಾಮಸ್ಥರು ದೂರು ಸಲ್ಲಿಸಿದ್ದಾರೆ. ಪಕ್ಕದೂರಿನಿಂದ ಬೆಳಗ್ಗೆ 4 ಗಂಟೆಗೆ ಬಂದು ಕಾಯಬೇಕು. ಇಲ್ಲದಿದ್ದರೆ ಅಕ್ಕಿನೂ ಇಲ್ಲ, ಬೇಳೆನೂ ಇಲ್ಲ. ಇದರಿಂದ ತುಂಬಾ ತೊಂದರೆಯಾಗಿದ್ದು ಪಡಿತರಕ್ಕಾಗಿ ಒಂದು ದಿನ ಕೂಲಿ ಬಿಡಬೇಕಾದ ಪರಿಸ್ಥಿತಿ ಇದೆ ಎಂದು ಮಹಿಳೆಯರು ವರದಿಗಾರರೊಡನೆ ಮಾತನಾಡಿದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ದೀಪಕ್ಕೆ ಧಿಕ್ಕಾರ,
ಎತ್ತಲ್ಲ ಎತ್ತಲ್ಲ.
ಓ, ಆ ಸಂಚೆ ದಿಂಚನಾ ಅಣ್ಣ
ಧಿಕ್ಕಾರ, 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 ಧಿಕ್ಕಾರ.
ಕೊಡ್ತಾ ಇಲ್ಲ ನಿಮಗೆ?
ಕೊಡ್ತಾರೆ. ನಮ್ಗೆ ಒಂದಿನ ಅವ್ರು ಮಧ್ಯಾಹ್ನ ಬರ್ತಾರೆ, ಅವ್ರಿಗೆ ಬೇಕಾದಾಗ ಕೊಡ್ತಾರೆ, ಹೋಗ್ತಾರೆ. ನಾವು ಕೇಳಿದ್ರೆ ನಮ್ಗೆ ಇಷ್ಟ, ನೀವು ಬಂದು ತಗೋಬೇಕಿತ್ತು. 2-3 ದಿನ ನಾವು ಕೆಲಸ ಬಿಟ್ಟು ಮಾಡೋ ಕೆಲಸ ಎಲ್ಲ ಬಿಟ್ಟು ಕಾಯ್ಕೊಂಡಿದ್ರು ನಮ್ಗೆ ಅಕ್ಕಿ ಕೊಡೋದು ಕಷ್ಟ. ಬಂದ್ರೆ ಒಂದ್ ತಿಂಗಳು ಕೊಟ್ರೆ ಕೊಡ್ತಾರೆ, ಕೊಡದೇ ಇದ್ರೆ ಇಲ್ವೇ ಇಲ್ಲ. ನೆಕ್ಸ್ಟ್ ತಿಂಗಳು ಅದು ಕೇಳಿದ್ರೆ ಬಂದಿಲ್ಲ, ನೀವು ತಮ್ಮ ಹಾಕಿಲ್ಲ, ನಿಮ್ಮ ರೇಷನ್ ಕೊಡಲ್ಲ ಅಂತಾರೆ. ನಾವು 3 ದಿನ ಕೆಲಸ ಇದ್ ಮಾಡ್ಬೇಕು. ನಾವೆಲ್ಲ ಕೂಲಿ ನಾಲಿ ಮಾಡ್ಕೊಂಡವ್ರೆ. 3 ದಿನ ರಜೆ ಹಾಕಿದ್ರು ಕೂಡ ನಮ್ಗೆ ಅಕ್ಕಿ ಕೊಡ್ತಾ ಇಲ್ಲ.
ಇಲ್ಲಿ ನೀವು ಇದನ್ನ ಇವ್ರು ಕೇಳಿದ್ರೆ
ಇದ್ದಾರೆ ಮಾತಾಡೋದಕ್ಕೆ ಇವಾಗ ಒಂದೇ ಇರೋದಲ್ಲಿ
ಅಲ್ಲೇ ಒಂದು
ಅಕ್ಕಿ ಮತ್ತೆ ಇನ್ನೇನು
ನಾವು ಪಕ್ಕದೂರವರು, ಪಕ್ಕದೂರಿಂದ ನಂದನಸಳ್ಳಿಗೆ ಬರ್ಬೇಕು. ಅಲ್ಲಿ ನಮಗ್ ಅಕ್ಕಿ ಕೊಡ್ತಾ ಇದಾರೆ ಅಂತ ತಿಂಗಳು ತಿಂಗಳು ನಮ್ಗೆ ಗೊತ್ತಾಗೋದೇ ಇಲ್ಲ. ನಾವಷ್ಟು ನಾವು ಫೋನ್ ಮಾಡಿ ಯಾರನ್ನಾದ್ರೂ ಕೇಳ್ಕೊಂಡು ಅಕ್ಕಿ ಕೊಡ್ತಾ ಇದಾರಾ ಕೊಡ್ತಾ ಇದಾರಾ ಅಂತ ತಿಂಗಳು ತಿಂಗಳು ಸರಿಯಾಗಿ ಕೊಡ್ತಾನೂ ಇಲ್ಲ. ನಾವಷ್ಟು ನಾವು ಹೋದ್ರುನು ಬರೀ ಅಕ್ಕಿ ಮಾತ್ರ.
ಏನೇನು ಕೊಡ್ತಾರೆ? ಏನೇನು ಕೊಡ್ತಾರೆ?
ಒಂದೊಂದ್ ತಿಂಗಳು ಸೋಪು ಸರ್ಪ್ ಅಷ್ಟೇ, ತೊಗರಿ ಬೇಳೆ ಕೊಡ್ತಾನೆ ಇಲ್ಲ. 2-3 ತಿಂಗಳಿಂದ ತೊಗರಿ ಬೇಳೆ ಕೊಟ್ಟಿಲ್ಲ, ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾರೆ.
ಕಾಸು ಎಷ್ಟು ಇಸ್ಕೊಳ್ತಾರೆ?
ಎಲ್ಲ ತಗೊಂಡ್ರೆ 100 ರೂಪಾಯಿ ತಗೊಂತಾರೆ.
ಕೊಡ್ತಾ ಇರೋದು ಕಟ್ಗೆನಲ್ಲಿ ಸೀನಪ್ಪ ಅಂತ ಅಕ್ಕಿ ಕೊಡ್ತಾ ಇರೋದು. ಲೈಸೆನ್ಸ್ ಬಂದದ್ದು ಇವರು ಚಿಲ್ಕನರ್ ಅವ್ರ ಹೆಸರೇನ ಸುಬ್ಬಣ್ಣ,
ಕೊಡಗಲ್ಲ ಸುಬ್ಬಣ್ಣ.
ಹಾಂ, ಅವ್ರ ಲೈಸೆನ್ಸು. ಇವರು ಯಾರ್ಯಾರು ಕೊಡೋದು ಈ ಥರ ಮಾಡೋದು. ಅದರಲ್ಲಿ ಅಕ್ಕಿ ಇದು ಬೆಳೆ ಇದೆ ನೋಡು, 30 ರೂಪಾಯಿ ತಗೋಬೇಕು, ಮಕ ನೋಡ್ಬಿಟ್ಟು 50 ರೂಪಾಯಿ ತಗೊಳ್ತಾರೆ.
ಕೊಡಬೇಡಿ ಕೊಡಬೇಡಿ, 38 ರೂಪಾಯಿ ಮೇಲೆ
ಒಬ್ಬೊಬ್ರು ಮಕ ನೋಡಿ ಒಂದೊಂದು ಥರ.
ಫೋನ್ ಮಾಡ್ತಾ ಇದ್ದೀನಿ ಮೇಡಮ್.
ಟೈಮ್ ಕೊಡಲ್ಲ. ಇವತ್ತು ರೈಸ್ ಬಂದರೆ, ಇವತ್ತೇನಾದರೂ ಬಂದರೆ 10 ದಿನ 15 ದಿವಸ ಆದರೂ ಕೊಡುವುದಿಲ್ಲ. ಕೊಡೋಕೆ ಒಂದಿನ ನಂದನಹೊಸಳ್ಳಿ ಅಂತ ಡಿಪೋ ನಂಬರ್ 90 ಡಿಪೋ ನಂಬರು.
ಯಾವ ಡಿಪೋಣ? ಯಾವ ಊರು ಡಿಪೋ? ಯಾವ ಊರು ಡಿಪೋ ನಂಬರ್ ಎಷ್ಟಣ್ಣ? ಹ್ಞೂ.
ಸರಿಯಾಗಿ ಟೈಮ್ ಕೊಡಲ್ಲ. ಹೋಗಿ ಹೆಂಗಸರು ಎಲ್ಲ ಕೇಳಿದ್ರೆ ಏನಂತಾರೆ, ಈತ ಯಾಕಪ್ಪ ಬರಬಾರ್ದು, ನಾವು ಕೂಲಿಗೆ ಹೋಗೋರು ಒಂದಿನ ಕೊಡಬೇಕಲ್ಲ, ಇಲ್ಲ ಯಾಕೆ ಈ ಥರ ಮಾಡಿದ್ರೆ ಅವ್ರ ಮೇಲೆ ನಾನು ಇಷ್ಟ ಬಂದಾಗ ಕೊಡ್ತೀನಿ, ನೀವು ಹೇಳ್ದಂಗಲ್ಲ, ನಾನು ಬೋರ್ಡ್ ಹಾಕಿದ್ದೀನ, ನಾನು ಇರೋದು ಗೋಡನಲ್ಲಿ ಹಾಕೊಂಡಿರೋದು, ನನ್ನ ಬಿಲ್ಡಿಂಗ್ ಐತೆ, ಹಂಗೆ ಹಂಗೆ ಈ ಥರ ಮಾತಾಡೋದು. ಯಾವ ಅವಶಬ್ದಗಳಿಂದ ಮಾತಾಡ್ತಾರೆ. ವಯಸ್ಸಾಯ್ತಿದ್ರು ಸಹ ಮಾತಾಡೋ ರೀತಿಯೇ ಇಲ್ಲ ಅವರು. ಯಾವ ಥರ ಬಂದ ಮೇಲೆ ಅವರು ಕೂಲಿ ಕಾರ್ಮಿಕ ಬಂದ ಮೇಲೆ ಅದು ಯಾವ ಥರ ಗೌರವ ಕೊಡಬೇಕು ಏನಂತ ಅವರು ಮಾತಾಡೋ ರೀತಿಯೇ ಸರಿ ಇಲ್ಲ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.